ನಮಸ್ತೆ ಮಾತೆರೆಗ್ಲ ಸುಕ್ಷಿತ ವ್ಲಾಗ್ ಸ್ವಾಗತ. ಎಂಚೊಲ್ಲರ್ ಮಾತ ನಮ್ಮ ಇನಿ ಸ್ಯಾಟರ್ಡೆ ಸ್ಪೆಷಲ್ ಮಲ್ತೊಂದುಲ್ಲ. ನಮ್ಮ ಇಲ್ಲ ಸಂಡೇ ಸ್ಪೆಷಲ್ ಇಜ್ಜಿ, ಸ್ಯಾಟರ್ಡೆ ಸ್ಪೆಷಲ್ ಪಂಡ ಎಂಕ್ಲ ಜೋಕ್ಲೆಗ್ ಸ್ಯಾಟರ್ಡೇನೇ ರಜೆ ಉಪ್ಪುಂಡು. ಸಂಡೇ ಸ್ಯಾಟರ್ಡೆ ಸಂಡೇ ರಡ್ಡ್ ದಿನ ರಜೆ ಅಂಚ ಅಕ್ಲೆಗೋಸ್ಕರ ಸ್ಯಾಟರ್ಡೆ ಸ್ಪೆಷಲ್. ಇನಿ ನಮ್ಮ ಮಟನ್ ಸುಕ್ಕ ಬೊಕ ರಸ ಮಲ್ತೊಂದುಲ್ಲ. ಮಟನ್ ರಸ ಸ್ಪೆಷಲ್ ಮಟನ್ ಸುಕ್ಕ ಇನಿ ದಾಯೆ ಪಂಡ ಯಾನ್ ಅಮ್ಮನ ಕೈ ರುಚಿ ತೋಜ್ಪಾವೊಂದುಲ್ಲೆ, ಅಮ್ಮ ಮಲ್ತೊಂದುಲ್ಲೆರ್, ಐಕೋಸ್ಕರ ಮಟನ್ ಸುಕ್ಕ ಇನಿ ಎಂಕ್ಲೆಗ್ ಸ್ಪೆಷಲ್. ಸೊ ಅಮ್ಮ ಎಂಚ ಮಟನ್ ಸುಕ್ಕ ಮನ್ಪುವೆರ್, ಏನ ಮಸಾಲ ಪಾಡುವೆರ್, ಅಮ್ಮ ಮಲ್ತಿನ ಮಟನ್ ಸುಕ್ಕ ದಾಯೆ ಸ್ಪೆಷಲ್ ಪಂದ್ ಯಾನ್ ನಿಕ್ಲೆಗ್ ಇತ್ತೆ ತೋಜ್ಪಾವೆ.
ಇತ್ತೆ ಒಂಜಿ ಪಾತ್ರೆಡ್ ಗೀ ಇಜಿಂಡ ಎಣ್ಣೆ ದೆತ್ತೊನೊಡು, ನಿಕ್ಲೆಗ್ ಬೋಡಿತ್ತಿಲೆಕ ಓಲ ದೆತ್ತೊನೊಲಿ. ಐಕ್ ಒಂಜಿ ನೀರುಳ್ಳಿ ಕಟ್ ಮಂತ್ ಪಾಡ್ಲೆ. I ಬೊಕ ಶುಂಠಿ ಬೊಕ ಬೆಳ್ಳುಳ್ಳಿನ ಸಣ್ಣ ಕಟ್ ಮಂತುದು ಪಾಡ್ಲೆ. ಅವು ಎಡ್ಡೆ ಫ್ರೈ ಆಯಿ ಬೊಕ ಐಕ್ ಒಂತೆ ಫ್ರೈ ಆಯಿ ಬೊಕ ಐಕ್ ಒಂತೆ ಕಡಿಪತ್ತ ಬೇವುರೆ ಸೊಪ್ಪು ಐನ್ ಎಡ್ಡೆ ಫ್ರೈ ಮನ್ಪೊಡು. ಅವು ಐಟೆ ಬಾಡೊಡು, ಶೋಕು ಫ್ರೈ ಮನ್ಪೊಡು. ಅವು ಪಜ್ಜಿ ಸ್ಮೆಲ್ ಬರಿಯರೆ ಬಲ್ಲಿ. ಅವು ಎಡ್ಡೆ ಬಾಡದಾಯಿ ಬೊಕ ಮಸ್ತ್ ಪರಿಮಳ ಬರ್ಪುಂಡು. ಸ್ವಲ್ಪ ಗೊತ್ತಾಪುಂಡು ನಮಕ್ ಅವು ಸ್ಮೆಲ್ ಬನ್ನಗ ಹಾ ಉಂದು ಎಡ್ಡೆ ಬಾಡುಂಡು ಪಂದ್. ಐ ಬೊಕ ಒಂಜಿ ರಡ್ಡ್ ಸ್ಪೂನ್ ದಾತ್ ಕೊತ್ತಂಬರಿ ದೆತ್ತೊನ್ಲೆ. ಉಂದು ನಮ್ಮ ಮಟನ್ ಸುಕ್ಕಗ್ ಮಸಾಲ ರೆಡಿ ಮನ್ಪೆರೆ ಫ್ರೈ ಮಂತೊಂದುಲ್ಲ. ಐ ಬೊಕ ರಡ್ಡ್ ಜೀರಿಗೆ, ರಡ್ಡ್ ಜೀರಿಗೆ ಮೀನ್ಸ್ ಒಂಜಿ ಸ್ಪೂನ್ ದಾತ್ ಜೀರಿಗೆ ದೆತ್ತೊಂದು ಐನ್ಲ ಫ್ರೈ ಮನ್ಪುಲೆ. ಐ ಬೊಕ ಒಂಜಿ ಟೊಮೆಟೊ ಕಟ್ ಮಂತುದು ಪಾಡ್ಲೆ. ಅವೆನ್ಲ ಎಡ್ಡೆ ಫ್ರೈ ಮನ್ಪೊಡು. ಅವುಲ ಪಜ್ಜಿ ಸ್ಮೆಲ್ ಬರಿಯರೆ ಬಲ್ಲಿ. ಅವು ಟೊಮೆಟೊ ಆಲ್ಮೋಸ್ಟ್ ಐಟ್ ಬೇಯ್ತಿಲೆಕನೆ ಆಪುಂಡು, ಅವು ಸ್ಮ್ಯಾಶ್ ಆಯಿಲೆಕ ಶೋಕು ಫ್ರೈ ಆಂಡ ಪರಿಮಳ ಬರ್ಪುಂಡು ಬೊಕ್ಕಲ ಕಜಿಪು. ಐ ಬೊಕ ಯಾನ್ ದಾಯೆ ಪನ್ನಿ ಪಂಡ ಅಮ್ಮನ ಮಟನ್ ಸುಕ್ಕ ದಾಯೆ ಸ್ಪೆಷಲ್ ಪನ್ನಿನ್ ಪಂಡ ಆರ್ ಒವ್ವೇ ರೀತಿದ ಅಕ್ಕ ಮಸಾಲೆ ಯೂಸ್ ಮನ್ಪುಜೆರ್. ಆರ್ ದುಂಬುದ ಕಾಲಡ್ ಎಂಕ್ಲೆ ಪೂರ ಅವು ದಾಲ ಇಜ್ಜಾಂಡ್ ಪನ್ಪೆರ್. ಸೊ ಐನ್ ಯೂಸ್ ಮನ್ಪುಜೆರ್. ಬೊಕ ಕೊತ್ತಂಬರಿ ಸೊಪ್ಪುನ್ ಪಾಡ್ವೆರ್. ಉಂದುಲ ಯಾನ್ ಇತ್ತೆ ಇತ್ತೆ ಫೋರ್ಸ್ ಮಲ್ತಿನೆಕ್ ಅಮ್ಮ ಅವು ಹೆಲ್ತ್ಗ್ ಎಡ್ಡೆ ಪನ್ನೆಕ್ ಐನ್ ಪಾಡ್ವೆರ್. ಇತ್ತೆ ನಮ ರಸಕ್ ರೆಡಿ ಮನ್ಪೆರೆ ಒಂಜಿ ಜಾರ್ ದೆತ್ತೊಂದು ಐಕ್ ನೀರುಳ್ಳಿ ಪಾಡ್ಯ. ಇತ್ತೆ ಪಜ್ಜಿ ಬೆಳ್ಳುಳ್ಳಿನ ಪಾಡೊಂದುಲ್ಲ. ಮೂಲು ನಮ್ಮ ಫ್ರೈ ಮಂತಿನೇನ್ ಪಾಡೊಂದಿಜ್ಜ, ಪಜ್ಜಿ ಮಾತ ಪಜ್ಜಿಯೇ ಪಾಡೊಂದುಲ್ಲ. ಒಂಜಿ ಕೊತ್ತಂಬರಿ ಒಂಜಿ ರಡ್ಡ್ ಸ್ಪೂನ್ ದಾತ್ ಪಾಡ್ಯ. ಆಯ್ ಬೊಕ ಜೀರಿಗೆ ಒಂಜಿ ಸ್ಪೂನ್ ದಾತ್. ಉಂದು ಪೂರ ಪಜ್ಜಿಯೇ ನಮ್ಮ ಓಲ ನೆಟ್ ಫ್ರೈ ಮಂತುದಿನೆನ್ ಓಲ ದೆತ್ತೊನೊಂದಿಜ್ಜ. ಯಾನ್ ಪನ್ಪೆ ಓ ಫ್ರೈ ಮಂತುದಿನೆನ್ ಪಾಡೊಡು ಪಂದ್. ಉಂದಿತ್ತೆ ಒಂಜಿ ಸ್ಪೂನು ಮಂಜಲ್, ಮಂಜಲುನು ಒಂಜಿ ಸ್ಪೂನ್ ದೆತ್ತೊಂದು ಪಾಡೊಡು. ಆಯ್ ಬೊಕ್ಕ ಫ್ರೈ ಮಂತುದಿನ ಪೆಪ್ಪರ್, ಫ್ರೈ ಮಂತುದಿನ ಪೆಪ್ಪರ್ ನಿಕ್ಲೆಗ್ ಪೆಪ್ಪರ್ ಪೌಡರ್ಲ ಪಾಡೊಲಿ. ಆಯ್ ಬೊಕ್ಕ ಮೆತ್ತೆ, ಮೆತ್ತೆಲ ಫ್ರೈ ಮಂತುದಿನನೆ. ಉಂದು ಏಕಡ್ ನಮ ಸುಕ್ಕಗ್ ಫ್ರೈ ಮಂತುದತೆ ಮಸಾಲ ಐಟ್ ಒಂಜಿ ಒಂಜಿ ರಡ್ಡ್ ಮೂಜಿ ಸ್ಪೂನ್ ದಾತ್ ಆ ಮಸಾಲನ್ ಪಾಡೊಡು. ಆಯ್ ಬೊಕ್ಕ ಕುದ್ಯ ಮುಂಚಿ, ನಮ್ಮ ಊರುಡು ನಾನ್ ವೆಜ್ಜಿಗ್ ಪೂರ ಯೂಸ್ ಮನ್ಪತೆ ಅವು ಕುದ್ದೆ ಮುಂಚಿ. ಆಯ್ ಬೊಕ್ಕ ಉದ್ದ ಮುಂಚಿಲ ಪಾಡ್ಲೆ. ನಮ್ಮ ನಾರ್ಮಲ್ ಆದ್ ನಮ್ಮ ಏನ ಕಜಿಪುಗು ರಸಕ್ ಪಾಡುವ ಅಂಚೆನೆ ನಿಕ್ಲೆಗ್ ಏತ್ ಖಾರ ಬೋಡು ಆತ್. ಇತ್ತೆ ನಮ್ಮ ರಸನ್ ರೆಡಿ ಮನ್ಪೆರೆಗೋಸ್ಕರ ಒಂಜಿ ಕುಕ್ಕರ್ ದೆತೊಂಡು ಮೂಲ ನಿಕ್ಲೆಗ್ ಆಪ್ಷನ್ ಗೀಲ ದೆತೊನ್ಲಿ ಎಣ್ಣೆಲ ದೆತೊನೊಲಿ, ನಿಕ್ಲೆಗ್ ಅವು ಇಷ್ಟ ಉಂಡು ಅವು. ಇತ್ತೆ ಫ್ರೈಗೋಸ್ಕರ 4 ಮೆತ್ತೆ ಪಜ್ಜಿ ಮೆತ್ತೆ ದೆತೊಂದು ಪಾಡೊಡು. ಆಯಿ ಬೊಕ್ಕ ನೀರುಳ್ಳಿನ ಕಟ್ ಮಂತುದು ಪಾಡ್ದು ಅವು ಕೆಂಪಾವೊಂದು ಬನ್ನಗ ಇತ್ತೆ ಮಟನ್ದ ಪೀಸನ್ ಪಾಡೊಡು. ಐಕ್ ಅವು ಕೆಂಪಾವೊಂದು ಬನ್ನಗ ಮಟನ್ದ ಪೀಸ್ ಪಾಡ್ಲೆ. ಆಯಿ ಬೊಕ್ಕ ಉಪ್ಪು ಪಾಡ್ಲೆ, 2-3 ಸ್ಪೂನ್ ದಾತ್ ಉಪ್ಪು ಪಾಡ್ಲೆ. ರುಚಿಕ್ ಏತ್ ಬೋಡು ಆತ್ ಉಪ್ಪು. ನಿಕ್ಲೆಗ್ ಜಾಸ್ತಿ ಬೋಡಂಡ ಜಾಸ್ತಿ ಉಪ್ಪು, ಕಮ್ಮಿ ಬೋಡಂಡ ಕಮ್ಮಿ ಉಪ್ಪು. ಇತ್ತೆ ನಮ ರೆಡಿ ಮಂತ್ ದೀತಿನ ಮಸಾಲನ್ ಐಕ್ ಪಾಡೊಡು. ಪುಳಿ ಮುಂಚಿ, ಉಂದು ಪುಳಿ ಮುಂಚಿ ಮಂತಿತ್ತಿ ನಮ ನೆಕ್ಟ್ ಒವ್ವೇ ರೀತಿದ ತಾರೈ ಪಾಡ್ದು ನೆಟ್ ನಮ ಉಂದು ಪುಳಿ ಮುಂಚಿ ಮಲ್ತ್ ದೀತಿ ನಮ ನಮ್ಮ ಪಜ್ಜಿ ಕಡೆ ಅತೆ ಇತ್ತೆ ಅವು ಜಾರಡ್. ಸೊ ಅವು ಮಸಾಲ ಉಂದು ಉಂದು ನಮ ಫ್ರೈಗ್ ದೀತಿನ ಮಸಾಲತ್ ಅವು ಬೇತೆನೆ ತಾರೈ ಮಿಕ್ಸ್ ಮಂತುದಿನ ಮಸಾಲ ಅವು ಫ್ರೈದ. ಉಂದು ನಮ್ಮ ಪುಳಿ ಮುಂಚಿ ಉಂದೆನೊಂಜಿ 3-4 ವಿಸಿಲ್ ದೀದ್ ಬೇಯ್ಪಾವೊಡು. ಕುಕ್ಕರ್ಡಂಡ 3-4 ವಿಸಿಲ್ ದೀದ್ ಬೇಯ್ಪಾವೊಡು. ಇತ್ತೆ ರಸ ನಮಕ್ ರೆಡಿ ಆತನ ನಮ ನನ ಸುಕ್ಕಗ್ ರೆಡಿ ಮನ್ಪೊಡು. ಸುಕ್ಕಗ್ ರೆಡಿ ಮಲ್ಪುನಗ ನಮ ಐಕ್ ಬಣಲೆಗ್ ಎಣ್ಣೆಲ ದೀವೊಲಿ, ಇತ್ತೆಲ ಆಪ್ಷನ್ ಎಣ್ಣೆಲ ದೀವೊಲಿ, ಗೀಲದ್ ಪಾಡೊಲಿ. ಇತ್ತೆ ನಿಕ್ಲೆಗ್ ಬೋಡಂಡ ನಿಕ್ಕೊಂಜಿ 4 ಮೆತ್ತೆ ಪಾಡೊಲಿ, ಬೊರ್ಚಿಂದಿತ್ತುಂಡ ಖಾಲಿ ನೀರುಳ್ಳಿನ ಎಲೆಲ್ಯ ಕಟ್ ಮಂತುದು ಮೂಲ ಪಾಡ್ದು ಮೂಲ ಶೋಕು ಕೆಂಪು ಫ್ರೈ ಆವೊಡು. ಎಡ್ಡೆ ನಿಕ್ಲೆ ಗೊತ್ತುಪ್ಪು ಕೆಂಪು ಫ್ರೈ ಮನ್ಪೊಡು. I ಬೊಕ್ಕ ನಮ ಪುಳಿ ಮುಂಚಿದ ಅರೆಪ್ ಮಂತುಪ್ಪು ಅತೆ, ಆ ಅರೆಪುಡು ಒಂಜಿ ಕಾಲ್ ಬೌಲ್ದಾತ್ ಅರೆಪುನ್ ದೆತ್ತ್ ದೀವೊಡು, ನೆಕ್ಕ್ ಪಾಡೊಡು ಅವು ಸುಕ್ಕಾಗ್ ಒಂತೆ ಟೇಸ್ಟ್ ಬರಿಯರೆ. I ಬೊಕ್ಕ ನಮ್ಮ ಫಸ್ಟ್ ರೆಡಿ ಮಂತ್ ದೀತತೆ ಬೇವುರೆ ಸೊಪ್ಪು ಪೂರ ಪಾಡ್ದು ಒಂಜಿ ಮಸಾಲ ಐಕ್ ತಾರಾಯಿನ್ಲ ಫ್ರೈ ಮಂತ್ ಪಾಡೊಡು. ಅವು ಯಾನ್ ಎಕಡೆ ಮರತಿತ್ತೆ, ತಾರಾಯಿಲ ಫ್ರೈ ಮಂತುದು ಐಕ್ ಪಾಡ್ಲೆ ಆ ಮಸಾಲಾಗ್. ಅವೇನಿತ್ತೆ ನೆತ್ತೊಟ್ಟುಗು ಮಿಕ್ಸ್ ಮನ್ಪುಲೆ. ಉಂದು ಒಂಜಿ 2-3 ಮಿನಿಟ್ಸ್ ಉಂದುಲ ಎಡ್ಡೆ ಬೇಯೋಡು, ಶೋಕು ಬೇಯೋಡು ಅವು. ಪಂಡ ತಾರಾಯಿ ಪೂರ ನಮ ಬೇಯ್ಪದುಪ್ಪು ಜೊತೆ ನೆಟ್ ಎಡ್ಡೆ ಬೇಯೋಡು ಅವು. ಅವು ಮಿಕ್ಸ್ ಆವೊಡು ಎಡ್ಡೆ. ಮಿಕ್ಸ್ ಆಯಿ ಬೊಕ್ಕ ಅವು I ಬೊಕ್ಕ ನಮ ರಸಡ್ದು ಎಕಡೆ ಮಲ್ತಿದಿನ ರಸಡ್ದು ಪೀಸನ್ ದೆತ್ತುದು ಸುಕ್ಕ ಮನ್ಪೆರೆ ನೆಕ್ಕ್ ಪಾಡೊಡು. ಉಂದೆನ್ ನಮ ನೆಟ್ಟುಲ ನಿಕ್ಲೆಗ್ ಮೂಲ ಆಪ್ಷನ್ ಉಪ್ಪು ಬೋನಿ ಕಮ್ಮಿ ಆದಿತ್ತುನ ಮೂಲ ನಮ ಉಪ್ಪುನು ಪಾಡೊಲಿ ನೆಕ್ಕ್. ಇತ್ತೆ ಆಲ್ಮೋಸ್ಟ್ ನಮಕ್ ಸುಕ್ಕ ರೆಡಿ ಆಪುಂಡು. ಜಾಸ್ತಿ ಬೇಯೋಡುಂದಿಜ್ಜಿ, ಆಲ್ರೆಡಿ ನಮ್ಮ ಅರೆಪುನ್ಲ ಬೇಯ್ಪದ ಸುಕ್ಕನ್ಲ ಬೇಯ್ಪದ. ಇತ್ತೆ ರೆಡಿ ಆಂಡ್.
ಬಾಬಾ, take this.
किसने बनाया?
ಅಮ್ಮಮ್ಮ.
मुझे पता था इतना टेस्ट तो हमारे ही बना सकते हैं, इस दुनिया में कोई भी नहीं बना सकते।
हाँ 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 हाँ, ಯಾವ ಯಾವ ತುಳುಟ್ ಪಲ್ಲೆ ತುಳುಟ್.
ಈತ್ ಶೋಕ್ ಆತರ ಮನ ಇಂಕುಲ್ಲ ಟ್ರೈ ಮಲ್ಪ್ಲೆ ಮಟನ್ ಸುಕ್ಕ ಅಮ್ಮ ಮಲ್ತಿದಿನ. ಎಂಕುಲ್ಲ ಚಾನಲ್ ಲೈಕ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಬೊಕ ಶೇರ್ ಮಲ್ಪ್ಲೆ. Thank you.